ಬೆದರಲೆತಗೆ ನಾರಿ ರಾಮದಯ್ಯ ಬೆದರ ಯಾತಗೆ ನಾರಿ ಬೆದರ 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 ಲೆತಗೆ ನಾರಿ ಮಾರನ ಕಠಾರಿ ಮಾರನ ಕಠಾರಿ ಮಾರನ ಕಠಾರಿ. ಬೆದರ ಲ್ಯಾತಗೆ ನಾರಿ ಬೆದರಲತಕ್ಕೆ ನಾ ಪತಿಯೊಳಿರಲು ನೀ ಇದ ಬಿಡು ಮನದಲ್ಲಿ ಮುದವನ್ನು ತಳೆದು.
ಓ ತರುಣಿ, ಹೆದರಬೇಡವೇ?
ಅಯ್ಯ.
ಅಪರಿಚಿತನೆಂದು ಸಂಬೋಧಿಸಿದೆಯಲ್ಲವಾ?
ಹೌದು.
ಪರಿಚಯ ಮಾಡಿಕೊಂಡರೆ ಸಂಬಂಧವೂ ಗಟ್ಟಿಯಾಗುವುದು, ಭಯವೂ ದೂರ ಹೋಗುವುದು. ಓ ತರುಣಿ, ಕೇಳಿರಬಹುದು, ಕಳಿಂಗ ಎಂಬ ದೇಶಕ್ಕೆ ಭದ್ರಸೇನ ಎಂಬ ಭೂಪತಿ ಅವನು ನಾನೇ.
ಅಯ್ಯ.
ಮತ್ತೆ ಚಿಂತಿಸಬೇಡ, ಈ ಕಾನನಕ್ಕೆ ಇಲ್ಲಿಯವರೆಗೆ ನಿನ್ನನ್ನು ಹೊತ್ತುಕೊಂಡು ಬಂದವನು ನಾನೇ.
ನೀನೇ?
ಹಾ,
ಕಾರಣ?
ಚಿನ್ನವನ್ನು ಬಯಸಿಯೇ ಹೊತ್ತುಕೊಂಡು ಬಂದವ. ಹಾ, ಹಾಗಂತ ಚಿನ್ನ ಅಂದ್ರೆ ಚಿನ್ನ, ನಿನ್ನ ಮೈ ಮೇಲಿರುವ ಚಿನ್ನ ಅಲ್ಲ, ಸ್ವರ್ಣ ಪ್ರಭೆಯಂತೆ ಕಂಗೊಳಿಸುತ್ತಿರುವ ಆ ದಿವಾಕರನೇ ಸ್ತ್ರೀ ರೂಪದಲ್ಲಿ ಬಂದ ಹಾಗಿದೆಯಾ? ಆ ದಿನೇಶನ ಸ್ತ್ರೀ ರೂಪದಲ್ಲಿ ಬಂದ ಹಾಗುಂಟು. ಅಂತ ಸ್ವರ್ಣ ಪ್ರಭೆ ನೀನು, ಆ ಚಿನ್ನದಂತ ಮೈಯನ್ನು ಬಯಸಿಯೇ ಬಂದವನು. ಓ ತರುಣಿ, ನನ್ನನ್ನು ಮದುವೆ ಆಗ್ತೇನೆ, ಕೈ ಹಿಡಿತೇನೆ.
ಪಿತ ತಾನು ಮೊದಲೇ ವತ್ಸಾಖ್ಯನಾಗಿಯ ಪಿತ ತಾನು ಮೊದಲೇ ವತ್ಸಾಖ್ಯನಾಗಿಯ ನರಪತಿಯ ನೀವರಿಸುವುದೆನುತ ನರಪತಿಯ ನೀವರಿಸುವುದೆನುತ ಹಿತದಿ ಪೇಳಿರಲಿನ್ ನಾಥ ನುಡಿ ಉಲ್ಲಂಘಿಸಿ ಹಿತದಿ ಪೇಳಿರಲಿನ್ ನಾಥನ ನುಡಿ ಉಲ್ಲಂಘಿಸಿ ಹಿತಲೆಂದು ಸೇರಲೆ ನಿನ್ನ ಆ.
ಅಯ್ಯ ಬ್ರಿಜೇಶ,
ಓ ರತ್ನಾವತಿ,
ನಿನ್ನನ್ನು ವಿವಾಹವಾಗಬೇಕು ಅಂತ ಹೇಳ್ತಾ ಇದ್ದೀಯ, ಅದೆಂದಿಗೂ ಸಾಧ್ಯವಿಲ್ಲ.
ಹೌದು. ಏ ಹಾ,
ಈಗಾಗಲೇ ನನ್ನ ತಂದೆಯವರು ಕೌಶುಂಬಿಯ ದೊರೆಯಾದ ವತ್ಸಾಗಿರಿಯ ಕೊಟ್ಟು ವಿವಾಹ ಮಾಡಬೇಕೆಂದು ನಿಶ್ಚಯಿಸಿದ್ದಾರೆ. ಹಾಗೆ ನನಗೂ ಆಜ್ಞೆ ಇಟ್ಟಿದ್ದಾರೆ. ಹಾಗಾಗಿ ಪರರ ಸೊತ್ತಾದ ಹೆಣ್ಣನ್ನು ಹೀಗೆ ಬಯಸುವುದು ನಿನ್ನಂತವರಿಗೆ ತರವಲ್ಲ. ದಯಮಾಡಿ ನನ್ನನ್ನು ಬಿಟ್ಟು ಬಿಡಯ್ಯ.
ಓ ತರುಣಿ, ಹೀಗೆ ಯಾರಾದರೂ ಹೇಳ್ತಾರೇನೇ?
ಹೀಗೆ ಬೇಳುವರೆ ಸಖಿ, ಆ ಹೀಗೆ ಬೇಳುವರೆ ಸಖಿ, ಹೀಗೆ ಬೇಳುವರೆ ಬೇಳುವರೆ ಸಖಿ ಚಂದಿರ ಮುಖಿ, ಚಂದಿರ ಮುಖಿ ಹೀಗೆ ಬೇಳುವರೆ ಸಖಿ. ಹೀಗೆ ಬೇಳುವುದೇಕೆ, ಹೀಗೆ ಬೇಳುವುದೇಕೆ ಎನ್ನೋಳು ನಾಗಗಮನೆ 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 ನಿರಂತರದಿ ಸುಖ ಭೋಗಿಸುತ್ತ ಅನುರಾಗದಿಂದಲೇ ಭೋಗಿ ವೇಣಿಯೇ ದಿನವ ಕಳೆಯದೆ. ನಾಗಗಮನೆ ನಾಗಗಮನೆ ನಿರಂತರದಿ ಸುಖ ಭೋಗಿಸುತ್ತ ಸುಖ ಭೋಗಿಸುತ್ತ ಅನುರಾಗದಿಂದಲೇ ಭೋಗಿ ವೇಣಿಯೇ ದಿನವ ಕಳೆಯದೆ ಹೀಗೆ ಬೇಡುವರೆ ಸಖಿ ಚಂದಿರಮುಖಿ, ಹೀಗೆ ಬೇಡುವರೆ ಸಖಿ, ಹೀಗೆ ಬೇಡುವರೆ ಸಖಿ ಚಂದಿರಮುಖಿ, ಹೀಗೆ ಬೇಡುವರೆ ಸಖಿ.
ಓ ಸಖಿ, ಹೀಗೆ ಯಾರಾದರೂ ಯಾರಾದರೂ ಮಾತಾಡ್ತಾರೇನೆ?
ಅಯ್ಯ,
ಏನು ನಿನ್ನ ಚಿಂತೆ?
ಈಗಾಗಲೇ ನಿಶ್ಚಯವಾದಂಥ ಪರರ ಹೆಣ್ಣು, ಅವಳನ್ನು ಬಯಸಿ ಮದುವೆ ಆಗುವುದು ಸರಿಯೇನೆ ಅಂತ ಯೋಚನೆ ಮಾಡ್ತಿದ್ದೀಯ. ಖಂಡಿತವಾಗಿ ತಪ್ಪಲ್ಲ.
ಹೇಗೆ?
ಇದಕ್ಕೆ ಉದಾಹರಣೆಯನ್ನು ನೀಡುತ್ತೇನೆ. ಈ ಹಿಂದೆ ಸುಭದ್ರೆಯ ಅಣ್ಣನಾದಂತಹ ಬಲರಾಮನು ಅವಳನ್ನು ಕೌರವನಿಗೆ ಕೊಟ್ಟ ಕೊಡಬೇಕೆಂದು ನಿಶ್ಚಯಿಸಿದ. ಆದರೆ ಪರಿಣಾಮ ಏನಾಯಿತೆ? ಅವಳು ಅರ್ಜುನನ ಸಂಗಡ ಓಡಿ ಹೋಗಿ ಮದುವೆ ಆಗಲಿಲ್ಲವೇ? ಬೇಡ, ಅವಳ ಅಣ್ಣನ ಕಥೆಯೇ ಕೇಳು. ರುಕ್ಮಿ ಎಂಬುವನು ತನ್ನ ತಂಗಿಯಾದ ರುಕ್ಮಿಣಿಯನ್ನು ಛೇದ್ಯ ದೇಶದ ಅಧಿಪತಿಯಾದ ಶಿಶುಪಾಲಕನಿಗೆ ಕೊಡುವುದಾಗಿ ನಿಶ್ಚಯಿಸಿದ. ಆದರೆ ಕೊನೆಯಲ್ಲಿ ಗೆದ್ದದ್ದು ಯಾವುದೇ? ರುಕ್ಮಿಣಿಯ ಪ್ರೇಮ ಪತ್ರದಿಂದ ಆ ಪರಮಾತ್ಮನ ಕೈಯನ್ನೇ ಹಿಡಿದವಳಲ್ಲ. ಓ ತರುಣಿ, ಕೇವಲ ನಿಶ್ಚಯವಾದದ್ದಷ್ಟೇ ಅಲ್ಲವೇ, ಮದುವೆನಾಗ್ಲಿಲ್ವಲ್ಲ, ಹಾಗಾಗಿ ತೊಂದರೆ ಇಲ್ಲ. ನನ್ನ ಕೈಯನ್ನು ಹಿಡಿ. ಮತ್ತೆ ನಾನು ಒಂದು ವಿಚಾರ ಮಾಡು, ನೀನೇನಾದರೂ ಆ ಬಚ್ಚಾಪೆಯನ್ನು ನೋಡಿದ್ಯಾ?
ಇಲ್ಲ,
ಅವನೊಟ್ಟಿಗೆ ಮಾತನಾಡಿದ್ಯಾ?
ಇಲ್ಲ.
ಓ ತರುಣಿ, ಈಗಿನ ಕಾಲದಲ್ಲಿ ಹುಡುಗ ಹುಡುಗಿಯರು ಪರಸ್ಪರ ಮಾತಾಡಿಕೊಂಡು ಅರ್ಥ ಮಾಡಿಕೊಂಡರು ಆ ಸಂಬಂಧ ಗಟ್ಟಿಯಾಗಿರುತ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅಂತದ್ರಲ್ಲಿ ನೋಡದೇನೆ ಅವನನ್ನು ಮದುವೆ ಆಗ್ತೀನಂತ ಹೇಳ್ತೀಯಲ್ಲೇ. ಹಾಗಾಗಿ ಚಿಂತೆ ಮಾಡಬೇಡ. ನನ್ನ ಕೈಯನ್ನು ಹಿಡಿ, ನನ್ನ ವಾಮಭಾಗವನ್ನು ಏರಿ ನನ್ನ ರಾಜ್ಯವನ್ನು ಸುಖದಿಂದ ಆಳುವಂತೆ. ಹೇಗೆ ಕೈ ಹಿಡಿತೇನೆ?
ಅಯ್ಯ, ನಿನ್ನನ್ನು ಮದುವೆ ಆಗಬಹುದಿತ್ತೇನೋ, ನಿನ್ನನ್ನು ನೋಡಿದ್ರೆ ನನ್ನ ತಂದೆಯ ಹಾಗೆ ಕಾಣ್ತಾ ಇದ್ದೀಯ.
ಏ ಮಾವಯ್ಯ ನಮಸ್ಕಾರ.
ಯಾರು ನಿನ್ನ ಮಾವ?
ನೀನ್ ತಂದೆ ಆದ್ರೆ ಮತ್ತೆ
ಏ ಆಗಲ್ಲ ಹುಡುಗಿ, ನನಗೆ ನಿನ್ನ ತಂದೆಯಷ್ಟು ಪ್ರಾಯ ಆಗ್ಲಿಲ್ವೇ?
ನಿನ್ನನ್ನು ನೋಡಿದ್ರೆ ನನ್ನ ಅಣ್ಣನ ಹಾಗೂ ಕಾಣ್ತೀಯ,
ಅಷ್ಟಾಗ್ಲಿಲ್ಲ.
ಏನು
ಅಣ್ಣನ ಹಾಗೆ.
ಏ ಮಾವಯ್ಯ ನಮಸ್ಕಾರ, ಹೋಗುವ.
ಯಾರ ನಿನ್ನ ಭಾವ? ನಿನ್ನ ಮಂಡೆ ಹೊಡಿತೇನೆ.
ಮತ್ತೆ ಅಣ್ಣ ಅಂತ ಹೇಳ್ತಾಳಲ್ಲ.
ಏ ಏ ಹುಡುಗಿ, ಹಾಗೆಲ್ಲ ಹೇಳಬೇಡವೇ. ಏನೇ ನಾನು ನಿನ್ನನ್ನು ಬಯಸಿದರೆ ಮದುವೆ ಆದರೆ ಏನು ತಪ್ಪು? ನೀನು ಬಂದು ನನ್ನನ್ನು ಅಪ್ಪು, ಸಂವತ್ಸರದೊಳಗೆ ನೀಡುವೆ, ತಿನ್ನಿಸುವೆ ನಿನಗೆ ಹುಳಿ ಉಪ್ಪು. ಬೆಳಗುವುದು ನಮ್ಮ ಸಂಸಾರ ಹಾಲಿನಂಥ ಬೆಳಕು, ಅದಕ್ಕೆ ಹಾಕುವರು ಅನೇಕರು ಹೆಪ್ಪು, ಬಿಡುವುದಿಲ್ಲ ಯಾರ ಕಣ್ಣ ಕಪ್ಪು.
ಅಷ್ಟಾದ್ಮೇಲೆ ನಿನಗೆ ಸಿಗ್ತದೆ ಕಪ್ಪೆ ಚಿಪ್ಪು.
ಏ ಏ ತರುಣಿ, ಇದೆಲ್ಲ ಆಗಬೇಕೆಂದರೆ ನೀನು ನನ್ನನ್ನು ಒಪ್ಪು, ಒಪ್ಪಿ ನನ್ನನ್ನು ಅಪ್ಪು ಅಪ್ಪು ಅಪ್ಪು.
ಛೀ ದುಷ್ಟ, ಇಷ್ಟು ಪರಿಪರಿಯಾಗಿ ಕೇಳ್ಕೊಳ್ತಾ ಇದ್ರು ಹೀಗೆ ಹೇಳ್ತಿದ್ಯಾ, ನಿನ್ನನ್ನು ಮದುವೆ ಆಗಲು ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ತೊಲಗಿಂದಾಚೆ.
ಆ!
ಸುತದಿಂದಗಲಾಗ ಕೋಪಿಸುತ್ತ ಭೂಮಿಪನು ಹತದ ಕೋರದಿಗೆ ಬಲಿ ಕೊಡುವೆ ನೀಗೆ ನೆನುತ.
ಯಾ!
ಇವಳಿಗೂ ಇವಳ ಅಪ್ಪನ ಹಾಗೆ ಉದ್ಧಟತನ. ಒಂದು ಮಾತಿನಲ್ಲಿ ಹೇಳಿದ್ರೆ ಹಠ ಬಿಡುವುದೇ ಇಲ್ಲ. ಹಿಡಿದ ಕತ್ತಿಯನ್ನು ಇವಳ ತಲೆಯನ್ನು ಕಡಿತಿದ್ದೆ. ಆದರೆ ಕೂಡಲೇ ಯೋಚನೆಗೆ ಬಂತು, ಸ್ತ್ರೀ ಹತ್ಯ ಮಹಾದೋಷ.
ಆಕಾಶವಾಣಿಯಲ್ಲಿ ಕೇಳ್ತಾ ಉಂಟು.
ಆಕಾಶವಾಣಿ ಈ ಇಂಥ ಕಾರ್ಯ ನಮ್ಮಿಂದ ಶೋಭೆ ಅಲ್ಲ. ಎಷ್ಟು ವಿರೋಧಿಸಿಯಾಳು, ನಾಲ್ಕು ದಿನ ವಿರೋಧಿಸಿಯಾಳು, ಐದನೇ ದಿನ ನನ್ನವಳ ಆಗ್ತಾಳೆ. ಇವಳ ಮನ ಪರಿವರ್ತನೆ ಆಗುವವರೆಗೂ ನನ್ನ ಬಳಿಯಲ್ಲಿ ಇರಿಸಿಕೊಳ್ತೇನೆ.
ಹಾ.
ಏ ಹುಲೆ, ಬಾ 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 ಬಾ.
ಇತ್ತಲ ಕಾರಣದೊಳ ಅದವುದ ಆರ್ಭಟೆ ಕೊಟ್ಟು ವನವ ಸಂಚರಿಸಲ್ಗೆ ಹೊರಟ ವಿದ್ಯುಲ್ಲಾಂಛನ.